ಆತ್ಮೀಯ ಬಂಧುಗಳೇ, ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಪಾದಕಮಲಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇಂದು ಬ್ರಾಹ್ಮಣರ ಸಮ್ಮೇಳನ, ಅದು ಬೆಂಗಳೂರಿನ ಶಿಖರಪ್ರಾಯವಾದ ಸ್ಥಳವಾಗಿರುವಂಥ ಅರಮನೆ ಮೈದಾನದಲ್ಲಿ ನಡೀತಾ ಇರುವಂಥದ್ದು. ಬಹುಶಃ ಈ ಕಲಿಯುಗದಲ್ಲಿ ಅತ್ಯಂತ ಕಷ್ಟದ ಕೆಲಸ ಯಾವುದು ಅಂತ ಹೇಳಿದರೆ ಸಂಘಟನೆ ಮಾಡುವಂಥದ್ದು. ಅದಕ್ಕಾಗಿ ಸಂಘೇ ಶಕ್ತಿ ಕಲೌಯುಗೆ ಅಂತ ಹೇಳಿದರು. ಅಂತ ಕಷ್ಟದ ಕೆಲಸವನ್ನ ಸಂಘಟನೆ ಮೂಲಕ ಮಾಡುವಾಗ ಬ್ರಾಹ್ಮಣರ ಸಂಘಟನೆ ಅಂತ ಹೇಳಿದ್ರೆ ಅದು ಇನ್ನೂ ಕಷ್ಟವಾದ್ದು. ಒಂದು ಮಾತಿದೆ, ಅಮಂತ್ರಮಕ್ಷರಂ ನಾಸ್ತಿ ನಾಸ್ತಿ ಕಿಂಚಿದನೌಷಧಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ. ಅರ್ಥ ಇಲ್ಲದೆ ಇರುವ ಶಬ್ದಗಳಿಲ್ಲ ಸಂಸ್ಕೃತದಲ್ಲಿ, ಅರ್ಥ ಇಲ್ಲದೆ ಇರುವ ಮಂತ್ರಗಳಿಲ್ಲ, ಔಷಧ ಅಲ್ಲದೆ ಇರುವಂತಹ ಯಾವುದೇ ವಸ್ತು ಅಂತ ಜಗತ್ತಿನಲ್ಲಿಲ್ಲ. ಎಲ್ಲವೂ ಕೂಡ ಒಂದಲ್ಲ ಇದ್ರ ಒಂದು ರೀತಿಯಲ್ಲಿ ಉಪಯೋಗಕ್ಕೆ ಬರ್ತದೆ. ಅಯೋಗ್ಯ ಪುರುಷೋ ನಾಸ್ತಿ, ಯೂಸ್ಲೆಸ್ ಅಂತ ಹೇಳುವ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಪ್ರತಿಯೊಬ್ಬರು ಒಂದಲ್ಲ ಇದ್ರ ಒಂದು ರೀತಿಯಲ್ಲಿ ಜಗತ್ತಿಗೆ ಯಾವುದೋ ಕಾರಣದಿಂದ ಸಲ್ತಾರೆ. ಆದರೆ ಯೋಜಕಸ್ತತ್ರ ದುರ್ಲಭ ಅಂತ, ಯೋಜಕರ ಸಿಗುವಂಥದ್ದು ಬಹಳ ಕಷ್ಟ. ಶ್ರೀಯುತ ಅಶೋಕ್ ಹಾರನಹಳ್ಳಿ ಅವರು ಈ ಬ್ರಾಹ್ಮಣರ ಸಂಘಟನೆಯನ್ನ, ಅತ್ಯಂತ ಕಷ್ಟದ ಕೆಲಸವಾದ ಬ್ರಾಹ್ಮಣರ ಸಂಘಟನೆಯನ್ನ ಮಾಡುವ ಮೂಲಕ ಜಗತ್ತಿಗೊಬ್ಬ ಮಾದರಿ ಸಂಘಟಕರಾಗಿ ನಮ್ಮ ಮುಂದೆ ಇದ್ದಾರೆ ಇದ್ದಾರೆ. ಹಾಗಾಗಿ ಅವರಿಗೆ ನಾವೆಲ್ಲ ಸಮಸ್ತ ಜನರು ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಯಾಕೆ ಇಡೀ ಸಮಾಜ, ಸಮಷ್ಟಿ ಸಮಾಜ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಬ್ರಾಹ್ಮಣರು ಅಂತ ಹೇಳಿದ್ರೆ ಇಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟಿತ್ತು ಅನೇಕ. ಬ್ರಹ್ಮ ತೇಜ ಅಂತ ಪ್ರಶಸ್ತಿ, ಆ ಬ್ರಹ್ಮ ತೇಜಸ್ಸನ್ನ ಹೊಂದಿರುವವರು ಬ್ರಾಹ್ಮಣರು. ಗಾಯತ್ರಿ ಮಂತ್ರದ ಅಧಿಕೃತವಾದಂತಹ ಶಕ್ತಿಯನ್ನ ಪಡೆದಿರುವಂತವರು ಬ್ರಾಹ್ಮಣರು. ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜಾತಿಯವರು ಹೆಚ್ಚು ಕಡಿಮೆ ಸಂಖ್ಯೆಯಲ್ಲಿರ್ತಾರೆ. ಆದರೆ ಬ್ರಾಹ್ಮಣರು ಇಡೀ ದೇಶದಲ್ಲಿದ್ದಾರೆ. ಪೂರ್ಣವಾಗಿ ದೇಶವ್ಯಾಪಿಯಾಗಿ ಹರಡಿರುವವರು ಯಾರು ಅಂತ ಹೇಳಿದ್ರೆ ಅದು ಬ್ರಾಹ್ಮಣರು. ಬ್ರಾಹ್ಮಣರಲ್ಲಿ ಅನೇಕ ವಿಶೇಷತೆಗಳಿದೆ. ಅಗಾಧತೆ ಇದೆ, ಬುದ್ಧಿಯಲ್ಲಿ ಅಗಾಧತೆ, ಜ್ಞಾನದ ಅಗಾಧತೆ, ಪ್ರತಿಭೆಯ ಅಗಾಧತೆ, ಹೀಗೆ ಪ್ರತಿಯೊಂದರಲ್ಲೂ ಕೂಡ ಅಗಾಧತೆ ಇದೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತೇಳಿ ಭಿನ್ನತೆ ಇದೆ. ಬ್ರಾಹ್ಮಣರಲ್ಲಿ ನೋಡಿ ಬೇರೆ ಬೇರೆ ಸಂಪ್ರದಾಯಗಳು, ಆ ಎಲ್ಲ ಸಂಪ್ರದಾಯಗಳು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ದೈನಂದಿನ ಬದುಕನ್ನ ಮಾಡ್ತಾ ಹೋಗುವಂಥದ್ದು. ಆ ಸಂಪ್ರದಾಯವನ್ನು ಅನುಷ್ಠಾನ ಮಾಡಿಕೊಂಡು ಒಂದೇ ಗುರಿ ಒಂದೇ, ಆದರೆ ಬೇರೆ ಬೇರೆ ದಾರಿಗಳು, ಹಾಗೆ ಭಿನ್ನತೆ.
ಆದ್ರೆ ಆ ಭಿನ್ನತೆಯನ್ನಿಟ್ಕೊಂಡು ಏಕತೆಯನ್ನ ಜಗತ್ತಿಗೆ ತೋರಿಸಿರುವಂಥದ್ದು, ಅನೇಕತೆಯಲ್ಲಿ ಏಕತೆ ಅಂತ ಹೇಳುವುದನ್ನ ಜಗತ್ತಿಗೆ ಸಾರಿ ತೋರಿದಂತಹ ಸಮುದಾಯ ಯಾವುದು ಅಂತ ಹೇಳಿದ್ರೆ ಅದು ಬ್ರಾಹ್ಮಣ ಸಮುದಾಯ. ಅದು ನಾವೆಲ್ಲ ಒಂದು ಅಂತ ಇಷ್ಟೊಂದು ಸಂಪ್ರದಾಯಗಳಿದ್ರು ಕೂಡ ನಾವೆಲ್ಲ ಜೊತೆಯಾಗಿ ಹೆಜ್ಜೆ ಹಾಕ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಬ್ರಾಹ್ಮಣರು ಇಂದು ಸಂಘಟನೆ ಆಗದಿದ್ರೆ ಇನ್ನು ಯಾವಾಗ ಸಂಘಟನೆ ಆಗೋದು ಅಂತ. ಬ್ರಾಹ್ಮಣರೆಲ್ಲ ಜೊತೆಗೂಡದಿದ್ರೆ ಇನ್ಯಾವಾಗ ಜೊತೆಗೂಡೋದು? ಬ್ರಾಹ್ಮಣರೆಲ್ಲ ಒಟ್ಟಾದ್ರೆ ಇಡೀ ಜಗತ್ತಿಗೆ ಒಳಿತಿದೆ. ಬ್ರಾಹ್ಮಣರು ತಮ್ಮ ಉದ್ದೇಶವನ್ನ ಸಾರ್ಥಕ ರೂಪದಲ್ಲಿ ಅನುಷ್ಠಾನ ಮಾಡ್ತಾ ಹೋದ್ರೆ ಜಗತ್ತಿನಲ್ಲಿ ತುಂಬಾ ಒಳ್ಳೆಯ ಪರಿಣಾಮಗಳಾಗ್ತದೆ. ಯಾಕೆಂತ ಹೇಳಿದ್ರೆ ಇಡೀ ಬ್ರಾಹ್ಮಣ ಸಮುದಾಯ ಇರುವಂಥದ್ದು ಲೋಕ ಕಲ್ಯಾಣಕ್ಕಾಗಿರುವ ಏಕೈಕ ಸಮುದಾಯ. ಅದು ಸಮುದಾಯವೇ ಲೋಕ ಕಲ್ಯಾಣಕ್ಕಾಗಿರುವಂಥದ್ದು, ಅದು ಬ್ರಾಹ್ಮಣ ಸಮುದಾಯ. ಹಾಗಾಗಿ ಬ್ರಾಹ್ಮಣರು ಯಾವುದೇ ಮಾಡಿದ್ರು ಕೂಡ, ಅವರು ಯಾವುದೇ ಪ್ರಾರ್ಥನೆ ಮಾಡಲಿ, ಎಲ್ಲೇ ಹೋಗಿ ಯಾವುದೇ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ರು ಕೂಡ ಲೋಕ ಕಲ್ಯಾಣ ಆಗಲಿ, ಕುಟುಂಬ ಕಲ್ಯಾಣ ಆಗಲಿ, ಜಗತ್ತು ಒಳ್ಳೇದಾಗ್ಲಿ ಅಂತಲೇ ಪ್ರಾರ್ಥನೆ ಮಾಡುವಂಥದ್ದು. ಹಾಗೆ ಜಗತ್ತಿಗೆ ಪೂರ್ಣವಾಗಿ ಒಳಿತನ್ನ ಹಾರೈಸುವವರು ಬ್ರಾಹ್ಮಣರು. ಹಾಗಾಗಿ ಬ್ರಾಹ್ಮಣರು ಇಷ್ಟೆಲ್ಲ ಸಮಾಜಗಳಿದ್ರು ಕೂಡ ಜಗತ್ತಿನಲ್ಲಿ ಗುರುಸ್ಥಾನದಲ್ಲಿರುವವರು. ಹಾಗಾಗಿ ಆದರ್ಶ ಸಮಾಜ, ಗುರು ಸಮಾಜ ಯಾವುದು ಅಂತ ಹೇಳಿದ್ರೆ ಜಗತ್ತಿನಲ್ಲಿ ಅದು ಬ್ರಾಹ್ಮಣ ಸಮಾಜ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಅಂತಹ ಬ್ರಾಹ್ಮಣ ಸಮಾಜದಲ್ಲಿದ್ದು ಲೋಕ ಕಲ್ಯಾಣವನ್ನೇ ಮಾಡಬೇಕು, ಎಲ್ಲರೂ ಜೊತೆಗೂಡಿಯೇ ಹೋಗಬೇಕು. ಹಾಗೆ ಎಲ್ಲರೂ ಕೂಡ ಈ ರೀತಿಯಲ್ಲಿ ಸಂಘಟನೆಯಿಂದ ಜೊತೆಯಾಗಿ ಹೆಜ್ಜೆ ಇಟ್ಟರೆ ಮಾತ್ರ ಮುಂದಿನ ಭವಿಷ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಇದೆ. ಅಂತಹ ಸಂಘಟನೆಯನ್ನ ಮಾಡಿ ಜಗತ್ತಿಗೆ ತೋರಿಸಿದ, ಮಾದರಿಯಾಗಿ ಇಂಥ ಕೆಲಸವನ್ನ ಮಾಡಿದ ಶ್ರೀ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಕ್ಕೆ ಎಲ್ಲರೂ ಕೂಡ ಒಮ್ಮೆ ಎದ್ದು ನಿಂತು ಒಂದು ಸ್ಟ್ಯಾಂಡಿಂಗ್ ಓವೇಶನ್ ಅನ್ನ ಹವ್ಯಕ ಕರ್ನಾಟಕ ಬ್ರಾಹ್ಮಣ ಮಹಾಸಭಕ್ಕೆ ಕೊಡಬೇಕು ಅಂತ ಹೇಳೋದನ್ನ ನಿಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ. ಇಂತಹ ಕಾರ್ಯ ನಿರಂತರವಾಗಿ ನಡೀಲಿ, ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ನಡೀಲಿ. ಬ್ರಾಹ್ಮಣರು ತಕ್ ತಮ್ಮೆಲ್ಲ ಶಕ್ತಿಯನ್ನ ಜಗತ್ತಿನ ಉದ್ಧಾರಕ್ಕೆ, ಜಗತ್ತಿನ ಒಳಿತಿಗೆ ಬಳಸಲಿ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತುಗಳನ್ನ ಶ್ರೀ ಚರಣಕ್ಕೆ ಆಗಮಿಸಿದ ಎಲ್ಲ ಬ್ರಾಹ್ಮಣ ಶ್ರೇಷ್ಠರಿಗೆ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.